ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನೋಡಿ ವೈಟ್ ಕಲರ್ ರೈನ್ ಲಿಲ್ಲಿ. ಇದು ತುಂಬ ಚೆನ್ನಾಗಿ ಈಗ ಹೂ ಬಿಡ್ತಾ ಇದೆ. ಯಾಕಂದರೆ ಮಳೆ ಶುರು ಆಗಿದೆ ನಮ್ಮೂರಲ್ಲೆಲ್ಲ, ಅವಾಗವಾಗ ಬರ್ತಾ ಇರುತ್ತೆ ನೋಡಿ. ಮತ್ತೆ ಚಿಗುರ್ಕೊಳ್ತಾ ಇದೆ ಇದು. ಹಾಗೆ ಇದು ನಾನು ನಿಮಗೆ ತೋರಿಸಿದ್ದೆ ನಾನು ಈ ಫ್ಲವರ್ದು, ಇದೆಲ್ಲ ಆಗಿದೆ. ಈಗ ಏನಾಗುತ್ತೆ, ಇದು ನಾವು ಹಾಗೆ ಬಿಟ್ಬಿಟ್ರೆ ಇದರಲ್ಲಿ ಬೀಜ ಬರೋಕ್ಕೆ ಶುರುವಾಗುತ್ತೆ. ನಾನು ಅದಕ್ಕೆ ಬೀಜ ಬೇಡ ನನಗೆ, ಹಾಗಾಗಿ ನಾನು ಈ ರೀತಿಯಾಗಿ ಹೂಗಳನ್ನ ತಕ್ಕೊಂಬಿಡ್ತೀನಿ ಆದಷ್ಟು. ಇದನ್ನು ಕಸಕ್ಕೆ ಎಸೆಯೋಕ್ಕೆ ಹೋಗಬೇಡಿ, ಗೊಬ್ಬರ ಆಗುತ್ತಿದು. ಗೊಬ್ಬರಕ್ಕೆ ಹಾಕ್ಕೊಂಬಿಡ್ತೀನಿ ನಾನು ಹೆಚ್ಚಾಗಿ. ಈ ರೀತಿಯಾಗಿ ಕಟ್ ಮಾಡಿ ತಕ್ಕೊಂಬಿಡೋದು, ಇಲ್ಲಾಂದರೆ ಬೀಜ ಆಗಿ ಮತ್ತೆ ಉದುರುತ್ತೆ, ಸುಮ್ಮನೆ ಅದರದ್ದು ಎನರ್ಜಿ ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ತಕ್ಕೊಂಬಿಡಬೇಕು. ನಿನ್ನೆ ನೈಟು ತುಂಬ ಮಳೆ ಆಗಿದೆ ಫ್ರೆಂಡ್ಸ್ ನಮ್ಮೂರಲ್ಲಿ. ಹಾಗಾಗಿ ನಾನು ಒಂದು ಸರಿ ಈ ಥರ ಮಳೆ ಆದಾಗ ನೀವು ಒಂದು ಸರಿ ಗಾರ್ಡನ್ನ ಚೆಕ್ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಕೆಲವೊಂದು ಸರಿ ಗಿಡಗಳು ಹಾಳಾಗಿಬಿಡುತ್ತೆ ನಾವು ಸರಿಯಾಗಿ ನೋಡಲಿಲ್ಲ ಅಂದರೆ. ಈಗ ನೋಡಿ, ಇದು ಯೆಲ್ಲೋ ಕಲರ್ ಹೂವು ಬಿಡ್ತಾ ಇದೆ. ಇದು ಮುಷ್ ನಾನು ಬೀಜ ಹಾಕಿದ್ದೆ ಇದರಲ್ಲಿ, ಹಾಗಾಗಿ ಅದರಲ್ಲೇ ಹೂಗಳು ಅರಳ್ಕೊಂಡಿದೆ ಇದರಲ್ಲಿ. ಇದರಲ್ಲಿ ಒಂದು ಸ್ವಲ್ಪ ವೈಟ್ ಕಲರ್ ಇದೆ. ಇದರಲ್ಲಿ ಜಾಸ್ತಿ ಬೇಡದೇ ಇರೋ ಗಿಡಗಳು ಬೆಳ್ಕೊಂಡಿದೆ. ಇದೆಲ್ಲನೂ ತೆಗಿಬೇಕು. ನಾನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿಲ್ಲ, ಬಟ್ ಮಾಡಬೇಕು ನೋಡಿ. ಹಾಗೆ ಇದರಲ್ಲಿ ಒಂದು ಪಿಂಕ್ ಕಲರ್ದು ಕೂಡ ಇದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಎಲ್ಲ ಪೋರ್ಚುಲಕ ಪರ್ಸ್ಲೇನು ಹಾಕ್ಕೊಂಡಿದ್ದೀನಿ ನಾನು. ಇದರಲ್ಲಿ ಪರ್ಸ್ಲೇನ್ ಇದೆ. ಇದು ಕಟಿಂಗ್ ಹಾಕ್ಕೊಂಡಿರೋದು ವಿಡಿಯೋ ಮಾಡಿದ್ದೆ ನಾನು, ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಕಟಿಂಗ್ ಎಲ್ಲ ಹಾಕ್ಕೊಂಡಿದ್ದೆ ನಾನು. ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಈಗ ನೋಡಿ. ಇದರಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಹಾಗೆ ಇದರಲ್ಲಿ ನೋಡಿ, ಇದು ಪಾಲಿನೇಷನ್ ಆಗಿ ಈ ರೀತಿಯಾಗಿ ಆಗಿರುವಂಥದ್ದು. ನನ್ನ ಹತ್ರ ಈ ಕಲರ್ ಇತ್ತು, ಇದರಲ್ಲೇ ಪಿಂಕ್ ಶೇಡಲ್ಲಿ ಇದು ಬಂದಿದೆ. ತುಂಬ ಚೆನ್ನಾಗಿ ಅನಿಸ್ತಿದೆ ನೋಡಿ ನೋಡೋಕ್ಕೆ. ನಾನು ಈ ಥರ ಏನಾದರೂ ಪಾಲಿನೇಷನ್ ಆಗಿ ಈ ಥರ ಗಿಡಗಳು ಹುಟ್ಕೊಂಡಿರುತ್ತಲ್ಲ, ಇದನ್ನು ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ಕಟಿಂಗ್ಸನ್ನ ಹಾಕ್ಕೋತೀನಿ ನೋಡಿ. ಇದು ಒಂದು ಗಿಡ ಇದೆ, ಒಂದು ಕಟಿಂಗ್ ಇದೆಯಲ್ಲ, ಇದರಲ್ಲೇ ನಾನು ಇನ್ನೊಂದು ಮಾಡ್ಕೊತೀನಿ. ಈ ರೀತಿ ಮಾಡಿಕೊಂಡು ಈ ಕೆಳಗಡೆ ಇರೋ ಎಲೆಗಳನ್ನ ನಾವು ತಕ್ಕೊಂಬಿಡಬೇಕು. ತಕ್ಕೊಂಡು ಇದರಲ್ಲಿ ನೋಡಿ, ಇದೇನಿದೆಯಲ್ಲ ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಈ ರೀತಿ ಹಚ್ಚಿದ್ರೆ ಸಾಕು. ಈಗ ಮಳೆ ಬೇರೆ ವಾತಾವರಣ ಈ ರೀತಿಯಾಗಿರೋದ್ರಿಂದ ಬೇಗ ಕಟಿಂಗ್ಸ್ ಬರುತ್ತೆ. ನೀವೇನಾದ್ರು ಕಟಿಂಗ್ಸ್ ಹಾಕೋತಿದ್ದೀರಾ ಅಂದರೆ ನೀವು ಈಗಲೇ ಹಾಕ್ಕೊಂಬಿಡಿ. ನೋಡಿ, ಇದನ್ನೊಂದು ಈ ಹೂವನ್ನ ನಾನು ತಕ್ಕೊಂಬಿಡ್ತೀನಿ.
ನೋಡಿ, ಈಗ ಇದನ್ನು ಹಾಕ್ಕೊಂಬಿಡೋದು. ಈ ರೀತಿ ಮಾಡಿದಾಗ ಕಟಿಂಗ್ಸ್ ಗ್ರೋ ಆಗುತ್ತೆ. ಆಮೇಲೆ ಈ ಥರದ್ದು ಕಲರು ನಮ್ಮ ಹತ್ರ ಬರುತ್ತೆ. ನಾನು ಕಟಿಂಗ್ ಈ ರೀತಿಯಾಗಿ ಹಾಕೋದು ಪರ್ಸ್ಲೆನ್ದು. ಹಾಗೆ ಇಲ್ಲಿ ನೋಡಿ, ಈ ರೀತಿಯಾಗಿ ನೀರು ನಿಂತ್ಕೊಳತ್ತೆ ಪಾಟಲ್ಲಿ. ಕೆಲವೊಂದು ಪಾಟ್ಗಳಲ್ಲಿ ನೀರು ನಿಂತ್ಕೊಳತ್ತೆ. ಆದಷ್ಟು ನಾವು ಎಷ್ಟಾಗುತ್ತಲ್ಲ ಅಷ್ಟು ನೀರನ್ನು ತೆಗಿಬೇಕು. ರಾತ್ರಿ ತುಂಬಾ ಮಳೆ ಆಗಿದೆ ನೋಡಿ. ಇದರಲ್ಲಿ ಇನ್ನೊಂದು ಮೊಗ್ಗು ಬರ್ತಾ ಇದೆ, ಇದನ್ನು ಕೂಡ ತೆಗ್ದ್ಬಿಡ್ತೀನಿ ನಾನು. ಅದು ಪಿಂಕೇ ಇದೆ, ನನಗೆ ಬೇಡ. ನೋಡಿ, ಈ ರೀತಿ ತಕ್ಕೊಂಡು ನೋಡ್ಬೇಕು. ಇದರಲ್ಲಿ ಯಾವ ಕಲರ್ ಬರುತ್ತೆ ಗೊತ್ತಿಲ್ಲ. ನೋಡಿ, ಇಷ್ಟೊಂದು ನೀರಿದೆ. ಈ ರೀತಿ ಯಾವುದಾದ್ರೂ ಪಾಟಲ್ಲಿ ಇದೆಯಾ ಅಂತ ಒಂದು ಸಾರಿ ಚೆಕ್ ಮಾಡ್ಕೊಂಬಿಡ್ತೀನಿ. ಹೆಚ್ಚಾಗಿ ನಾನು ಮಳೆ ಆದಾಗ, ನಮ್ಮಲ್ಲಿ ಅಷ್ಟು ಮಳೆ ಆಗಲ್ಲ, ಬಟ್ ಕೆಲವೊಮ್ಮೆ ಏನಾಗುತ್ತೆ, ಮಳೆ ಆಗುತ್ತೆ ಅಲ್ಲ, ಆವಾಗ ನೀರು ಜಾಸ್ತಿ ನಿಂತ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡಿ, ಈ ಅಡೇನಿಯಂ ಗಿಡದಲ್ಲಿ ಈ ರೀತಿಯಾಗಿ ನೀರು ನಿಂತ್ಕೊಂಡಿದೆ. ಇದನ್ನು ಕೂಡ ಅಷ್ಟೇ ನಾನು ಬಾಗಿಸ್ಬಿಡ್ತೀನಿ. ಯಾಕೆ ಅಂದರೆ ಈ ಅಡೇನಿಯಂ ಗಿಡದಲ್ಲಂತೂ ಮೊದಲು ನೀರು ನಿಂತ್ಕೋಬಾರ್ದು. ಲಾಸ್ಟ್ ಇಯರ್ ನನ್ನ ಒಂದು ಅಡೇನಿಯಂ ಗಿಡದಲ್ಲಿ ನೀರು ನಿಂತ್ಕೊಂಡು ಈ ಕೊಡೆಕ್ಸ್ ಏನಿದೆಯಲ್ಲ, ಇದು ಏನಾದರೂ ಮೆತ್ತಗಾದರೆ ಗಿಡ ಹೋಯಿತು ಅಂತಲೇ ಅರ್ಥ. ನನಗೆ ಒಂದು ಗಿಡ ನೀವು ನೋಡಿರ್ಬೋದು, ನಾನು ಅದನ್ನು ವಿಡಿಯೋ ಹಾಕಿದ್ದೀನಿ, ನಾನು ಯಾವ ರೀತಿ ಕೇರ್ ಮಾಡಿ ಅದನ್ನು ಮತ್ತೆ ವಾಪಸ್ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತ. ನೀರು ಆದಷ್ಟು ನಾವು ತಕ್ಕೋಬೇಕು ಇದನ್ನ. ನೋಡಿ, ಈ ರೀತಿಯಾಗಿ ಇಟ್ಬಿಡ್ತೀನಿ ನಾನು. ಇಟ್ಟರೆ ಅದು ಮೆಲ್ಲಗೆ ಅದರಲ್ಲಿರೋ ನೀರೆಲ್ಲ ಹೊರಟೋಗುತ್ತೆ. ನೋಡಿ, ಈ ರೀತಿಯಾಗಿ ಇಟ್ಕೋಬೇಕು. ಆಮೇಲೆ ವಾಪಸ್ ಸರಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿಲು ಬಿದ್ದರೆ ನೀರೆಲ್ಲ ಇಂಗುತ್ತೆ, ಇಲ್ಲ ಅಂದರೆ ಒಂದೊಂದು ಸರಿ ಏನಾಗುತ್ತೆ, ಇದು ಮೆತ್ತಗಾಗ್ಬಿಟ್ರೆ ಗಿಡ ಹಾಳಾಗ್ಬಿಡುತ್ತೆ. ನೋಡಿ, ಇದರಲ್ಲಿ ಹೂವು ಬರ್ತಾ ಇದೆ, ಇನ್ನೂ ಮೊಗ್ಗು ಬರ್ತಾ ಇದ್ದಾವೆ ಒಂದೊಂದೇ. ಆದಷ್ಟು ಪಾಟ್ಗಳಲ್ಲಿ ನೀರು ನಿಂತ್ಕೊಳ್ಳದೆ ಇರೋ ಥರ ನೀವು ನೋಡ್ಕೋಬೇಕಾಗತ್ತೆ. ಇದು ನೋಡಿ, ಎಷ್ಟು ಚೆನ್ನಾಗಿ ಒಂದೇ ಒಂದು ಮಳೆಗೆ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ ನೋಡಿ. ಇದು ನಾನು ಸ್ವಲ್ಪನೇ ಹಾಕಿದ್ದೆ, ನಿಮಗೂ ಕೂಡ ತೋರಿಸಿದ್ದೆ ನಾನು ಎಷ್ಟು ಹಾಕಿದ್ದೀನಿ ಅಂತ. ನೋಡಿ, ಮತ್ತೆ ಎಷ್ಟು ಬೆಳ್ಕೊಂಡಿದೆ ಅಂತ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ನೋಡಿ, ಚಿಕ್ಕ ಚಿಕ್ಕದಿದೆ, ಇದರಲ್ಲಿ ದೊಡ್ಡದಿದೆ.
ಇದು ನೋಡಿ, ಮೊನ್ನೆ ಎಲ್ಲ ಮಂಗ ತಿಂದು ಹೋಗಿತ್ತು, ಈಗ ಮತ್ತೆ ಇದರಲ್ಲಿ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಇದರಲ್ಲಿ ನೋಡಿ, ಇದರಲ್ಲಿ ಕೂಡ ಮೊಗ್ಗು ಬರ್ತಾ ಇದೆ. ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮತ್ತೆ ಮೊಗ್ಗೆಲ್ಲ ಶುರುವಾಗಿದೆ, ಹೀಗಾಗಿ ನಾನು ತೆಗಿಯಲ್ಲ. ಹಾಗೆ ಇದರಲ್ಲಿ ಇದು ಗಿಲಾಡಿಯ ಗಲಾಟೆ ಹೂವು ಅಂತಾರಲ್ಲ ಅದು ನನ್ನ ಹತ್ರ ಯೆಲ್ಲೋ ಕಲರಲ್ಲಿತ್ತು. ಇದು ಒಂದು ಸ್ವಲ್ಪ ಕಲರ್ ಶೇಡೆಡಲ್ಲಿದೆ. ಇದನ್ನು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊತೀನಿ. ಹಾಗೆ ಈ ಗಿಡಗಳೇನಿದೆಯಲ್ಲ ಇದನ್ನು ತಕ್ಕೊಂಬಿಡ್ತೀನಿ ನಾನು. ಇದೆಲ್ಲ ನನಗೆ ಬೇಡ, ಅದಕ್ಕೋಸ್ಕರ. ಯಾಕಂದರೆ ಇದು ಸಾಕಷ್ಟಿದೆ ನನ್ನ ಹತ್ರ. ನಾನು ಬೇರೆ ಕಲರು ಅಂತ ಹೇಳಿ ಸೀಡ್ಸ್ ತಗೊಂಡು ಬಂದು ಹಾಕಿದ್ದೆ. ಇದು ಯಾವುದು ಬೇಡ ನನಗೆ. ಇದರಲ್ಲಿ ಹೂ ಬಂದಿಲ್ಲ, ಹೂ ಬರದೇ ಇರೋದನ್ನು ನಾನು ತೆಗಿಯಲ್ಲ, ಹೂ ಬಂದ ಮೇಲೇ ತಕ್ಕೊತೀನಿ ನಾನು. ಇದು ನೋಡಿ ವೈಟ್ ಇದೆ, ವೈಟ್ ಕೂಡ ಬೇಡ ನನಗೆ. ಎಲ್ಲ ಬೀಜ ಬಂದಿದೆ, ಬಟ್ ಎಲ್ಲವೂ ಹೂವಿನ ಕಲರು ಪಿಂಕ್ ಮತ್ತು ವೈಟ್ ಇದೆ. ಅದೇ ಸ್ವಲ್ಪ ಬೇಜಾರಾಗಿದ್ದು ನನಗೆ. ಇಲ್ಲಿ ಗಲಾಟೆ ಹೂ, ಕಾಸ್ಮೋಸು ಇದೆಲ್ಲ ಇದೆ ನೋಡಿ. ಇದರಲ್ಲೊಂದು ಸೀಡ್ ಇದು ಮೊಗ್ಗು ಬಂದಿದೆ, ನೋಡಬೇಕು ಅದರಲ್ಲಿ. ಇನ್ನೂ ಇದು ಸಸಿಗಳು ಜಾಸ್ತಿನೇ ಇದೆ ಇದರಲ್ಲಿ. ನೋಡೋಣ ಯಾವ್ಯಾವ್ದು ಬರುತ್ತೆ ಅಂತ. ಇಲ್ಲೂ ಒಂದಿದೆ, ಇದು ಗಲಾಟೆ ಹೂವಿಂದಿದು. ನೋಡೋಣ ಯಾವ್ಯಾವುದು ಹೇಗೆ ಹೇಗೆ ಬರುತ್ತೆ ಅಂತ. ಅದರಲ್ಲೆಲ್ಲ ಹೂ ಬಂದಮೇಲೆ ವೆಂಕಾದಲ್ಲಿ ನಾನು ತಕ್ಕೊತೀನಿ ಅದನ್ನು. ಈಗ ಕೆಲವೊಂದು ಕಡೆ ಎಲ್ಲ ಮಳೆ ಶುರುವಾಗಿದೆ. ಇಂಥ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ, ನಿಮಗೆ ನೀವು ಹೂವಿನ ಬೀಜ, ತರಕಾರಿ ಬೀಜ ಈ ಟೈಮಲ್ಲಿ ನೀವು ಹಾಕ್ಕೋಬಹುದು. ಸಾಧ್ಯ ಆದಷ್ಟು ಹಾಕ್ಕೊಳ್ಳಿ. ಈಗ ಹಾಕಿದ್ರೆ ಜರ್ಮಿನೇಷನ್ ರೇಟ್ ತುಂಬಾ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ. ಇಲ್ಲಿ ನೋಡಿ, ಅಪರಾಜಿತ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ. ಇದನ್ನು ನಾನು, ಇದು ಡಬಲ್ ಪೆಟಲಲ್ಲಿದೆ, ಇದನ್ನು ನಾನು ತಕ್ಕೊತಾ ಇದ್ದೀನಿ. ಇದು ನಾವು ಜ್ಯೂಸ್ ಮಾಡೋಕ್ಕೆ, ಟೀ ಮಾಡೋದಕ್ಕೆ ಎಲ್ಲ ಯೂಸ್ ಮಾಡ್ಬೋದು. ಅಡುಗೆಗೂ ಕೂಡ ಯೂಸ್ ಮಾಡ್ತಾರೆ, ತಂಬುಳಿ ಮಾಡ್ತಾರೆ ಇದರದ್ದು. ನನಗೆ ತಂಬುಳಿ ಮಾಡೋದು ಗೊತ್ತಿರಲಿಲ್ಲ. ಮೊನ್ನೆ ನಾನು ಯೂಟ್ಯೂಬಲ್ಲೇ ನೋಡಿದ್ದು ತಂಬುಳಿ ಮಾಡೋದು. ಒಂದ್ಸರಿ ಟ್ರೈ ಮಾಡಬೇಕು ಹೇಗಾಗುತ್ತೆ ಅಂತ. ಟ್ರೈ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ.
ಹಾಗೆ ನೋಡಿ, ದಾಸವಾಳ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ. ಇದೆಲ್ಲ ಬಾಡೋಗಿರೋದನ್ನು ತಕ್ಕೋತೀನಿ ನಾನು. ಇದನ್ನು ಇದನ್ನು ಕೂಡ ಅಷ್ಟೇ ಫ್ರೆಂಡ್ಸ್, ನೀವು ಏನು ಮಾಡಿ, ಒಣಗಿದ ಮೇಲೆ ಇಲ್ಲ ಹಸಿದಿದ್ದಾಗಲೇ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಟೀ ಮಾಡ್ಕೊಂಡು ಕುಡಿಬೋದು. ಈಗಾಗಲೇ ಸಾಕಷ್ಟು ಸರಿ ನಾನು ಹೇಳಿದ್ದೀನಿ ಇದನ್ನು. ಇಲ್ಲ ನಿಮಗೆ ಇದನ್ನು ನೀವು ಒಣಗಿಸ್ಬಿಟ್ಟು ಅದನ್ನೂ ಕೂಡ ನೀವು ಟೀಗೆ ಹಾಕ್ಕೊಂಡು ಕುಡಿಬೋದು, ಜ್ಯೂಸ್ಗೂ ಕೂಡ ಕುಡಿಬೋದು. ನಾನು ಇವೆಲ್ಲನೂ ತೆಗ್ದಿಟ್ಕೊತಿರ್ತೀನಿ. ಇದು ತೆಗ್ದಿಟ್ಕೊಂಡು ನಾನು ಒಣಗಿಸ್ಕೊಂಡು ಯೂಸ್ ಮಾಡ್ತೀನಿ ಕೆಲವೊಂದು ಸರಿ. ಹೀಗೆ ಇದು ಎರಡೂ ಒಣಗಿಸಿ ಇಟ್ಕೊತೀನಿ. ಫ್ರೆಶ್ಶಾಗಿ ಮಾಡೋದಾದರೆ ಫ್ರೆಶ್ಶಾಗೂ ಕೂಡ ಮಾಡ್ತೀವಿ ನಾವು. ಯೂಸ್ ಮಾಡದೇ ಇದ್ದಾಗ ನಾನು ಈ ರೀತಿಯಾಗಿ ಒಣಗಿಸಿಟ್ಕೊತೀನಿ. ನೆರಳಲ್ಲೇ ಇಟ್ಕೊಂಡು ಒಣಗಿಸ್ಬೇಕು. ಇಲ್ಲಿ ನೋಡಿ, ಇನ್ನೊಂದು ಹೂವು ಅರಳಿದೆ, ತುಂಬಾ ಚೆನ್ನಾಗಿ ಅರಳ್ಕೊಂಡಿದೆ. ನನಗಂತೂ ತುಂಬಾ ಖುಷಿಯಾಯಿತು. ನೋಡಿ, ಈ ರೀತಿಯಾಗಿ ಚೆಕ್ ಮಾಡ್ತಾ ಇರಬೇಕು. ಎಲೆಗಳೇನಾದರೂ ಸ್ವಲ್ಪ ರೋಗ ಬರುತ್ತೆ, ಹಾಗಾಗಿ ನೀವು ಒಂಚೂರು ಚೆಕ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಶಂಖದುಳು ಜಾಸ್ತಿ ಇದಕ್ಕೆ, ನೀವು ನೋಡ್ ನೋಡಬೇಕು. ನೋಡಿ, ಹೂ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಅಂತ. ಇನ್ನೊಂದಿದೆ ವಾಟರ್ ಲಿಲ್ಲಿ. ಈ ರೀತಿಯಾಗಿಬಿಟ್ರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ನಾನಿಲ್ಲಿ ಈ ರೀತಿ ಬಕೆಟ್ ಇಟ್ಟು ಹೋಗಿದ್ದೆ, ಮಳೆ ನೀರು ಬಂದಾಗ ಇದರಲ್ಲಿ ಬೀಳಲಿ ಅನ್ನೋಕ್ಕೋಸ್ಕರ. ಈಗ ಮೊನ್ನೆ ಒಂದೆರಡು ದಿನ ಮಳೆ ಆಗಿತ್ತು, ಅದಾದಮೇಲೆ ಮತ್ತೆ ಮಳೆ ಆಗಿರಲಿಲ್ಲ. ಮತ್ತು ನಿನ್ನೆ ಮಳೆ ಆಗಿದೆ ನೋಡಿ, ಇಷ್ಟೊಂದು ನೀರು ಶೇಖರಣೆ ಆಗಿದೆ ಇದರಲ್ಲಿ. ನಾನು ಖಾಲಿ ಬಕೆಟ್ ಏನಾದ್ರು ಇದ್ದರೆ ಈ ರೀತಿಯಾಗಿ ಎತ್ತಿಟ್ಟಿರ್ತೀನಿ, ಅದರಲ್ಲಿ ನೀರು ಬೀಳತ್ತೆ. ಅದು ಇದು ಒಂಥರ ಫರ್ಟಿಲೈಸರ್ ಮಳೆ ನೀರು. ಇದನ್ನು ನಾವು ಗಿಡಗಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದನ್ನು. ಹಾಗಾಗಿ ನೀವು ಆದಷ್ಟು ಮಳೆ ನೀರು ಶೇಖರಣೆ ಮಾಡಿಕೊಂಡು ಗಿಡಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ನೀವು ಅದನ್ನೇ ಕೊಡಿ ಅಂತ ಹೇಳ್ತೀನಿ ನಾನು. ನೀರು ನಾವು ಮಳೆ ನಿನ್ನೆ ಬಂದಿದೆ ರಾತ್ರಿ. ನೋಡಿ, ಗಿಡಗಳು ತುಂಬ ಚೆನ್ನಾಗಿ ಹಚ್ಚ ಹಸ್ರಾಗಿದೆ. ಯಾವ ಗಿಡಕ್ಕೂ ನೀರು ಬೇಕಾಗಿಲ್ಲ, ಆ ರೀತಿಯಾಗಿ ಮಳೆ ಆಗಿರೋದ್ರಿಂದ ನಾನು ಮತ್ತೆ ಇವುಗಳಿಗೆ ನೀರು ಕೊಡಲ್ಲ. ನೀರಿನ ಅವಶ್ಯಕತೆ ಇದ್ದಾಗ ಈ ಮಳೆ ನೀರನ್ನು ನೀವು ಹಾಕ್ಕೊಳ್ಳಿ. ತುಂಬ ಫರ್ಟಿಲೈಸರ್ ಥರ ಕೆಲಸ ಮಾಡುತ್ತೆ ಈ ಮಳೆ ನೀರು. ಪದೇ ಪದೇ ನಾವು ಮಳೆ ಆದ್ರೂ ನೀರು ಕೊಟ್ಟರೆ ಗಿಡಗಳು ಬೇಗ ಕೊಳ್ತೋಗುತ್ತೆ, ನೋಡೋದಕ್ಕೂ ಕೂಡ ಗಿಡಗಳ ಒಂದು ಶೈನಿಂಗ್ ಉಳಿಯೋದಿಲ್ಲ. ಹಾಗಾಗಿ ನಾನು ಹೇಳಿರುವಂಥ ಟಿಪ್ಸು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.